ಹಾಯ್ ಎಲ್ರಿಗೂ, welcome back to my YouTube channel. Good morning. ಒಂದು ಚಹಾ, ನೀರು ದೋಸೆ, ತೋವೆ, ಸ್ವಲ್ಪ ಉಪ್ಪಿನಕಾಯಿ. ಇವತ್ತು ವೆದರ್ ಕೂಡ ಒಳ್ಳೆದಿದೆ. ಬೆಕ್ಕೊಂದು ಮಲಗಿದೆ. ಬಟ್ಟೆ ಒಗಿಲಿಕ್ಕಿತ್ತು, ಹಾಗೆ ಮಿಷಿನಲ್ಲಿ ಹಾಕಿದ್ದೇನೆ. ನಿನ್ನೆ ಇಡೀ ಫುಲ್ Travel ಮಾಡಿ ಸುಸ್ತಾಗಿತ್ತು, ಸ್ವಲ್ಪ ಇರುವಾಗ ಸ್ವಲ್ಪ ಲೇಟ್ ಆಯಿತು. ಇವತ್ತು ನಮಗೆ ಊರಿಗೆ ಹೋಗ್ಲಿಕ್ಕೆ ಉಂಟು, ಹಾಗೆ ಬೆಳಿಗ್ಗೆ ಹೊರಟಿದ್ದೇವೆ ಬೇಗ ಹೋಗಬೇಕಂತ ಹೇಳಿ, ಆದರೆ ಆಗಲಿಲ್ಲ. ನನ್ನೆಲ್ಲ ಕೆಲಸ ಮುಗಿಸುವಾಗಲೇ ಮಧ್ಯಾಹ್ನ ಆಯಿತು. ಸೊ ಮಧ್ಯಾಹ್ನ ನಂತರ ನಾವು ಹೊರಟೆವು. ಅಲ್ಲಿ ವರ್ಕಾಡಿ ಮಂಜೇಶ್ವರ ಅಂತ, ಅಲ್ಲಿ ಇವತ್ತು ನೇಮ ಅಥವಾ ಜಾತ್ರೆ ಹೇಳ್ತಾರೆ. ನಂತೂರು ಆಯಿತಾ, ಫುಲ್ಲು ಟ್ರಾಫಿಕ್ ಇತ್ತು, ಸ್ಯಾಟರ್ಡೆ ಅಲ್ವಾ, ಹಾಗೆ ತುಂಬ ಹೆವಿ ಟ್ರಾಫಿಕ್. ಟ್ರಾಫಿಕ್ ಕ್ಲಿಯರ್ ಆಯಿತು, ನಾವು ಹೋಗ್ತಾ ಇದ್ದೇವೆ. ನಮ್ಮದು Kerala ಬಾರ್ಡ್ರ್ ಬೀಳ್ತದೆ. ಸೊ ಹಾಗೆ ಹೋಗ್ತಾ ಇದ್ದೇವೆ. ಬೆಳಿಗ್ಗೆ ಇತ್ತು ಜಾತ್ರೆ, ಆದರೆ ಬೆಳಿಗ್ಗೆ ಹೋಗ್ಲಿಕ್ಕಾಗಲಿಲ್ಲ, ನಂದು ಕೆಲಸ ಆಗಿರಲಿಲ್ಲ. ಹಾಗೆ ಮಧ್ಯಾಹ್ನ ನಂತರ ಹೊರಟೆವು. ರಾತ್ರಿ ಕೂಡ ಇದೆ. ಸೊ ವಿಡಿಯೋ ಮಾಡಲಿಕ್ಕೆ ಆಗೋದಿಲ್ಲ ಜಾತ್ರೆದ್ದು, ಅದು ತೆಗೆಯಬಾರ್ದಂತ ಹೇಳಿ ಆಗಿದೆ. ಸೊ ನಾನು ಜಸ್ಟ್ ತೋರಿಸ್ತೇನೆ ಹೇಗಿದೆ ಅಂತ ಹೇಳಿ ದೂರದಿಂದಲೇ. ಸೊ ನಾವೀಗ ಹೋಗ್ತಾ ಇದ್ದೇವೆ. ನೋಡಿ ಎಷ್ಟು ಟೆಡಿ ಬೇರೆಲ್ಲ ಇದೆ, ರೋಡ್ ಸೈಡಲ್ಲೆಲ್ಲ ಮಾರ್ತಾ ಇದ್ರು, ನೋಡಲಿಕ್ಕೆ ಖುಷಿ ಆಗ್ತದೆ. ಇದು ನೇತ್ರಾವತಿ ಬ್ರಿಡ್ಜ್ ಆಯಿತಾ ನೋಡಿ. ಇಲ್ಲಿ ಕೂಡ ಸ್ವಲ್ಪ ಟ್ರಾಫಿಕ್ ಇತ್ತು, ರೋಡ್ ಕೂಡ ಸರಿ ಮಾಡ್ತಾ ಇದ್ರು. ನೋಡಿ ಫ್ಲ್ಯಾಗ್. ನಿನ್ನೆ ಕೂಡ Travel ಮಾಡಿ ತುಂಬ ಸುಸ್ತಾಗಿದೆ, ಇವತ್ತು ಹೋಗಲೇಬೇಕು. ನೋಡಿ ಕಣ್ಣೂರು, ಸೋಮೇಶ್ವರ ಈ ಸೈಡ್ ಹೋದರೆ ನಮಗೆ ಬೀಚ್ ಸಿಗುತ್ತೆ. ನಾವೀಗ ಸ್ಟ್ರೈಟ್ ಹೋಗ್ತಾ ಇದ್ದೇವೆ. ನೋಡಿ ಇದು ತಲಪಾಡಿ ಟೋಲ್ ಗೇಟ್. ಅದರ ಆ ಸೈಡ್ ಆದರೆ Kerala, ಈ ಸೈಡ್ ಕರ್ನಾಟಕ. ನೋಡಿ Kerala ದ ಬಸ್.
ನಾವು ಇದಕ್ಕೋಸ್ಕರನೇ ಬ್ಯಾಂಗ್ಳೂರಿಂದ ಬಂದದ್ದು, ಜಾತ್ರೆಗೋಸ್ಕರ ಅಂತ ಹೇಳಿ. ನೋಡಿ, ನಾವೀಗ Kerala Kerala ಕ್ಕೆ ಬಂದೆವು. ಮೇಯ್ನ್ ರೋಡ್. ಇನ್ನೊಂದು ಕಡೆ ರೂಟ್ ಇದೆ, ಹೋಗ್ಬೋದು, ಅದರಲ್ಲಿ ರೋಡ್ ಸ್ವಲ್ಪ ಸರಿ ಇಲ್ಲ. ಸೊ ಹಾಗಾಗಿ ನಾವು ಸ್ಟ್ರೇಟ್ ಹೋಗಿ ಒಳಗಿಂದ ಶಾರ್ಟ್ಕಟ್ ವೇಯಲ್ಲಿ ಹೋಗ್ತಾ ಇದ್ದೇವೆ. ನೋಡಿ, ಇದೆ ನಮಗೆ ಜಾತ್ರೆ, ಮಡಿಕತ್ತಾಯ ಧೂಮಾವತಿ ಬಂಟ ದೈವಗಳ ಮಹಾದ್ವಾರ ಅಂತ ಹೇಳಿ. ಇದು ನಮ್ಮ ಮನೆಗೆ ಹೋಗುವಂಥ ದಾರಿ, ಅಂದರೆ ಹೋಗಬೇಕು ಇನ್ನೂ ಸಹ. ನೋಡಿ, ಇನ್ನೊಂದು ದ್ವಾರ ನೋಡಿ, ಈ ಸೈಡಿಂದ ಹೋಗಬೇಕು. ಫುಲ್ ಕಾಡಾಯ್ತಾ. ನಿಮಗೆ ಹೀಗೆ ಕಾಡು ಕಾಣ್ತದಲ್ಲ, ನಡು ನಡುವಿನಲ್ಲಿ ತುಂಬ ಮನೆ ಇದೆ. ಅಂದರೆ ನಾವು ಹೊಸತು ಬಂದವರಿಗೆಲ್ಲ ಅಷ್ಟು ಇದು ಎಂತ, ಇದು ಫುಲ್ಲು ಕಾಡು ಕಾಡು ಅಂತ ಹೇಳ್ತಾರೆ. ಆದರೆ ಕಾಡಲ್ಲ ನಿಜವಾಗಿ, ನಡು ನಡುವಿನಲ್ಲಿ ತುಂಬ ಮನೆಗಳಿದೆ, ಆದರೆ ನಮಗೆ ಗೊತ್ತಾಗೋದಿಲ್ಲ ಅಷ್ಟೇ. ತುಂಬ ಕೂಲಾಗಿದೆ. ನಾವು ಸಿಟಿಯಿಂದ ಬರುವಾಗ ವಿಲೇಜ್ಗೆ ಬರುವಾಗ ಒಂಥರ ಖುಷಿಯಾಗುತ್ತೆ. ನೋಡಿ ಹೇಗಿದೆ ನಮ್ಮೂರು, ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ನಿಮಗೆ Village life ಇಷ್ಟನಾ ಸಿಟಿ ಲೈಫ್ ಇಷ್ಟನಾ ಅಂತ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಇದು ನೋಡಿ, ಇದೆಲ್ಲ ಫುಲ್ ರಬ್ಬರ್ ತೋಟ ಆಯಿತಾ. ಎಲ್ಲ ರಬ್ಬರೆಲ್ಲ ತೆಗಿತಾರೆ. ಇದು ರಬ್ಬರ್ ಕೃಷಿ ಮಾಡ್ತಾ ಇದ್ದಾರೆ. ಮೇಲೆ ಕೂಡ ಹಾಗೇನೆ, ಕೆಳಗೆ ಕೂಡ ಹಾಗೇನೆ. ಮೊನ್ನೆ ಎಲ್ಲ ಮಳೆಗೆಲ್ಲ ರೋಡೆಲ್ಲ ಹೋಗಿದೆ. ನೋಡಿ ಎಷ್ಟು ಇದೆ ರಬ್ಬರ್. ನೋಡಿ, ಇಲ್ಲಿಂದ ಇನ್ನು ಮಡ್ ರೋಡ್ ಸ್ಟಾರ್ಟ್ ಆಗ್ತದೆ. ನೋಡಿ, ಕೆಳಗಡೆ ಕೆಲವು ಕಡೆ ಎಲ್ಲ ತೋಟ ಇದೆ, ಮೇಲ್ಗಡೆ ಎಲ್ಲ ರಬ್ಬರ್ ತೋಟ. ನೋಡಿ, ಮಳೆಗೆ ಬಂದ್ರಂತೆ ಹೇಳಿಕೆನೇ ಆಗುದಿಲ್ಲ, ಎಲ್ಲ ಕೆಸರು ನೀರು, ನಾವು ಹೋಗ್ಲಿಕ್ಕೇನೆ ಆಗುದಿಲ್ಲ, ಹೋಗ್ಲಿಕ್ಕೆ ಆಗುದಿಲ್ಲ. ಗಾಡಿ ಹೋಗ್ಲಿಕ್ಕೆ ಕೂಡ ತುಂಬ ಕಷ್ಟ ಆಗುತ್ತೆ. ನೋಡಿ ಹೇಗೆ ಹೋಗ್ತಿದ್ದೇವೆ ಅಂತ ಹೇಳಿ. ಆ ನಡುವಿನಲ್ಲಿ ನಡ್ಕೊಂಡು ವೀಡಿಯೋ ಮಾಡ್ತಾ ಇದ್ದೆ. ಆಯಿತು, ಹೇಗಾದರೂ ಇನ್ನು ಹೋಗುವ ಮುಂದೆ.
ನೋಡಿ, ಅಲ್ಲೊಂದು ದ್ವಾರ ಕಾಣ್ತಾ ಇದೆ ಅಲ್ಲ, ಅದು ಅಲ್ಲಿಂದ ಹೋಗಬೇಕು, ಶಾರ್ಟ್ಕಟ್ ವೇ. ಇನ್ನೊಂದು ರೋಡಲ್ಲಿ ಕೂಡ ಹೋಗ್ಬೋದು, ಆದರೆ ನಾವು ರಾತ್ರಿ ನಡ್ಕೊಂಡು ಈ ಸೈಡಿಂದನೇ ಹೋಗಬೇಕಾಗ್ತದೆ, ನಮಗೆ ಇದು ಈಸಿ ಆಗುತ್ತೆ ಅಂತ ಹೇಳಿ. ನೋಡಿ, ಸ್ಫೂರ್ತಿ ಫ್ರೆಂಡ್ಸ್ ಬನತ್ತಡಿ ಅಂತ ಹೇಳಿ ಸುಸ್ವಾಗತ ಅಂತ ಕೂಡ ಹಾಕಿದ್ದಾರೆ. ನೋಡುವ ಇನ್ನು ಸಂಜೆ. ನೋಡಿ, ಇದು ದೊಡ್ಡ ಸಂಕ ಆಯಿತಾ. ಮೊನ್ನೆ ಎಲ್ಲ ಮಳೆಗೆ ಫುಲ್ಲು ನೀರಿತ್ತು. ನಾನು ಅದೊಂದು ವೀಡಿಯೋ ಹಾಕಿದ್ದೇನೆ ನೋಡಿ. ಹೋಗುವ. ನೋಡಿ, ಆ ಸೈಡ್ ಈ ಸೈಡಿಂದ ತೋಟ, ನಡುವಿನಲ್ಲಿ ಮಾರ್ಗ. ಗಾಡಿ ಇಟ್ಟು ನಾವೀಗ ನಡ್ಕೊಂಡು ಹೋಗ್ತಾ ಇದ್ದೇವೆ. ಈ ಸೈಡಿಂದ ನಡ್ಕೊಂಡು ಹೋಗಬೇಕು ತೋಟದ ನಡುವಿನಲ್ಲಿ. ಆ ಸೈಡು ತೋಡು, ಈ ಸೈಡು ತೋಟ. ಇದು ಮೊನ್ನೆ ಎಲ್ಲ ಮಳೆಗೆಲ್ಲ ಬಿದ್ದಿದೆ ಆಯಿತಾ. ನಮಗೆ ಏನೇ ಅಂಗಡಿಗೆ ಹೋಗಬೇಕಾದ್ರೂ ಕೂಡ ಇಲ್ಲಿ ಎಲ್ಲೂ ಅಂಗಡಿ ಏನೂ ಇಲ್ಲ. ಅಲ್ಲಿ ನಮಗೆ ಒಂದಾ ಮಂಗಳೂರಿಂದ ಬರುವಾಗಲೇ ತರಬೇಕು ಏನಾದರೂ, ಇಲ್ಲದಿದ್ದರೆ ಈ ಸೈಡ್ Kerala ಅಂದರೆ ಮೇಲೆ ಆ ಸೈಡ್ ರೋಡ್ ಹೋಗಿದೆ, ಆ ಸೈಡಿಂದಲೇ ಹೋಗಿ ತರಬೇಕು. ಗಾಡಿಯಲ್ಲೇ ಹೋಗಬೇಕು, ನಡ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ನೋಡಿ, ಇದೆಲ್ಲ ನಮ್ಮ ಮನೆಗೆ ಬಂದೆವು. ಇದು ನಮ್ಮದು ದನದ ಕೊಟ್ಟಿಗೆ ಎಲ್ಲ. ಇದು ಮೊನ್ನೆ ಎಲ್ಲ ಕೊಯ್ಲೆಲ್ಲ ಆಯಿತು, ಅದು ಭತ್ತ ಎಲ್ಲ ಒಣಗಲಿಕ್ಕೆ ಹಾಕಿ ಇಟ್ಟಿದ್ದಾರೆ. ಇನ್ನು ಹೋಗುವ ಮನೆಗೆ. ಅಲ್ಲಿ ಕೋಳಿ ಇತ್ತು, ಮತ್ತು ಮರಿ ಕೂಡ ಇತ್ತು. ನೋಡಿ ಹೇಗೆ ತಾಯಿ ಜೊತೆ ಇದೆ ಅಂತ ಹೇಳಿ ನಾನು ಕರೀತಿದ್ದೆ, ಅದು ಆ ಸೈಡು ಹೋಯಿತು. ನೋಡಿ ಹೇಗೆ ಹೋಗ್ತಿದೆ ಅಂತ ಹೇಳಿ. ನೋಡಿ, ಇದು ನಮ್ಮ ಟೈಗರ್. ನಾನು ಶಾರ್ಟ್ ಫಾರ್ಮಲ್ಲಿ ಟೈಗಿ ಅಂತ ಕರಿತೇನೆ. ಅದಕ್ಕೆ ಗುರ್ತು ಸಿಕ್ಕಿದ್ದಾಗ್ಬೋದು.
ಕರೆಯುವಾಗ ಬರ್ತದೆ ಟೈಗಿ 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 ಅಂತ ಹೇಳುವಾಗ. ಇದು ನಮ್ಮದು ರಾಬಿ. ನೋಡಿ ಹೇಗೆ ಆಗಿದ್ದಾನೆ, ಡಯಟ್ ಮಾಡ್ತಿದ್ದಾನೆ. ಎಂತ ಸಹ ತಿಂತಿರ್ಲಿಲ್ಲ ಇವನು, ಹುಷಾರಿರಲಿಲ್ಲ. ಈಗ ಸ್ವಲ್ಪ ಹುಷಾರಾಗಿದ್ದಾನೆ. ನಾವು ಹೋಗುವಾಗ ಹುಷಾರೇ ಇರಲಿಲ್ಲ, ಊಟ ಸಮೇತ ತಿಂತಾ ಇರಲಿಲ್ಲ ಪಾಪ. ಇನ್ನೊಂದಿದೆ ನಾಯಿ, ಹತ್ರ ತೆಗಿಲಿಲ್ಲ. ನೋಡಿ ಹೇಗೆ ಮಲಗಿದ್ದಾನೆ ಅಂತ ಹೇಳಿ. ಆಟಾಡ್ತಾನೇ ಇರಬೇಕು, ಕರೆಯುವಾಗ ಎಲ್ಲಿ ಬೇಕಾದರೂ ಬರ್ತದೆ ಅದು. ನೋಡಿ, ಕೈ ಕೊಡು ಅಂತ ಹೇಳುವಾಗ ಕೈ ಕೊಡ್ತದೆ, ಹೇಳಿದಾಗೆ ಕೇಳ್ತದೆ ಮಾತ್ರ. ಇನ್ನು ಅತ್ತಿಗೆಯ ಮಕ್ಕಳು ಬರಲಿಕ್ಕಿದ್ದಾರೆ, ಅವರೇ ಈ ನಾಯಿಯನ್ನು ಕೊಟ್ಟು ಕಳಿಸಿದ್ದು. ಸೊ ಅವರಿನ್ನು ಇದರ ಜೊತೆ ಆಟ ಆಡಲಿಕ್ಕೆಲ್ಲ ಇದೆ ಅಂತೆ. ಇನ್ನು ಅವರು ಸಂಜೆ ಆಗ್ತದೆ ಬರುವಾಗ, ಎಷ್ಟ ಎಷ್ಟೊತ್ತಾಗ್ತದಂತ ಗೊತ್ತಿಲ್ಲ, ನೋಡುವ. ನೋಡಿ ಹೇಗೆ ಮಾಡ್ತಿದೆ ಅಂತ ಹೇಳಿ. ಇವತ್ತು ಸಂಜೆ ಎಲ್ಲ ಜಾತ್ರೆಗೆ ಹೋಗ್ಲಿಕ್ಕೆ ಉಂಟಲ್ಲ, ಹಾಗೆ ನಾನು ಎಲ್ರಿಗೆ ಗೋಧಿ ದೋಸೆ ಮಾಡ್ತಾ ಇದ್ದೇನೆ. ಇವತ್ತು ನೈಟ್ ಇದ್ದುವೆ, ಬೇಗ ಹೋಗ್ಬೇಕಂತ ಹೇಳಿ. ಇದಕ್ಕೆ ಬೆಂಡೆಕಾಯಿದು ಸಾರು, ಹಾಗೆ ಎಲ್ರಿಗೆ ಇದೇ ಆಗ್ತದಂತ ಹೇಳಿದರು, ಗೋಧಿ ದೋಸೆನೇ ಆಗ್ಬೋದು ಅಂತ ಹೇಳಿ. ಹಾಗೆ ಎಲ್ಲ ಗೋಧಿ ಎರಡು ಮೂರು ಮಾಡಿಟ್ಟಿದ್ದೇನೆ ನೋಡಿ ಗೋಧಿ ದೋಸೆ. ಎಲ್ಲರಿಗೆ ಇದೇ ಆಗ್ಬೋದು ಅಂತ ಹೇಳಿದರು, ಹಾಗೆ ಬೇಗ ಮಾಡ್ತಾ ಇದ್ದೇನೆ. ನಾ ಬೇಗ ಅಂದರೆ ಒಂದು ಐದು ಗಂಟೆ ಆಗಿದೆ, ನಾವು ಎಂಟು ಗಂಟೆಗೆ ಹೋಗಬೇಕು ಜಾತ್ರೆಗೆ. ಸ್ಟಾರ್ಟಿಂಗಿಂದ ನೋಡಬೇಕು ಅಂತ ಹೇಳಿ, ಬೆಳಿಗ್ಗೆ ಸಹ ಹೋಗಿರಲಿಲ್ಲ, ಹಾಗೆ ಸಂಜೆ ಬೇಗ ಹೋಗುವ ಅಂತ ಹೇಳಿ. ಎಲ್ರಿಗೆ ಗೋಧಿ ದೋಸೆನೇ ಮಾಡಿದೆ.
ಜೊತೆಗೆ ಮಕ್ಕಳು ಬಂದಿದ್ದಾರೆ ನೋಡಿ, ಅವಳು ಹೇಗೆ ಆ ನಾಯಿಯನ್ನು ಮಾಡ್ತಿದ್ದಾಳೆ ಅಂತೇಳಿ. ಆ ನಾಯಿಗೆ ಸಹ ತುಂಬ ಖುಷಿ ಆಗ್ತದೆ ನೋಡಿ ಹೇಗೆ ಮಾಡ್ತಿದೆ ಅಂತೇಳಿ. ಅವಳಿಗೆ ನಾಯಿ, ಬೆಕ್ಕು, ದನ ಅಂದರೆ ತುಂಬ ಇಷ್ಟ. ನೋಡಿ ಹೇಗೆ ಮಕ್ಕಳಾಗೆ ಮಾಡ್ತಿದ್ದಾರೆ. ಅದಕ್ಕೆ ಸಹ ತುಂಬ ಖುಷಿ ಆಗುತ್ತೆ. ನೋಡಿ ನೋಡಿ ಎರಡು ನಾಯಿ ಇನ್ನೂ ಹತ್ತಿರ ನೋಡಿ ಅತ್ತೆ ಭಜನೆ ಹೇಳ್ತಿದ್ದಾರೆ.
ನಾ ನಿನ್ನ ನಂಬಿದೆ ಜಗದಂಬಾರಮಣ ನಾ ನಿನ್ನ ನಂಬಿದೆ.
ದಿನಾಲು ಭಜನೆ ಹೇಳ್ತಾರೆ ಅವರು, ಅವ್ರಿಗೆ ಗೊತ್ತೇ ಇಲ್ಲ ನಾನು ವೀಡಿಯೋ ಮಾಡ್ತಾ ಇರೋದು.
ಅಂಬಿಗ ಜಗದಂಬಿಗ ಅಂಬಿಗ.
ಒಳ್ಳೆ ಭಜನೆ ಹೇಳ್ತಾರೆ ಇವರು. ಚಿಕ್ಕತ್ತೆ, ಹಸ್ಬೆಂಡ್ ಎಲ್ಲ ಜಾತ್ರೆಗೆಲ್ಲ ಹೊರಟೇವು ಆಯಿತಾ, ಬೇಗ ಒಟ್ಟಿಗೆ ಹೋಗುವ ಅಂತೇಳಿ. ಗಾಡಿಯಲ್ಲೆಲ್ಲ ಎಂತ ಸಹ ಹೋಗ್ಲಿಕ್ಕಿಲ್ಲ, ನಾವು ನಡ್ಕೊಂಡೇ ಹೋಗುದು. ನೋಡಿ ಹೋಗ್ತಾ ಇದ್ದೇವೆ. ಎಲ್ಲರ ಕೈಯಲ್ಲಿ ಒಂದೊಂದು ಟಾರ್ಚ್ ಇಟ್ಕೊಂಡು ಹೋಗ್ತಾ ಇದ್ದೇವೆ ನೋಡಿ. ಎಲ್ಲರು ಅದು ಹಾಲು ಆಯಿತಾ, ಅದು ಹಾಲಲ್ಲಿ ಕೊಡಲಿಕ್ಕಿದೆ. ಸೊ ನೋಡಿ, ಆಗ ನಾನು ತೋರಿಸಿದೆಲ್ಲ ಬರುವಾಗ ಅದು ದ್ವಾರ ನೋಡಿ. ಈಗ ನಮ್ಮ ಗದ್ದೆ ಸೈಡಿಂದ ಹೋಗಬೇಕು ನಡ್ಕೊಂಡು ಕತ್ತಲೆಗೆ, ಒಳ್ಳೆದಾಗ್ತದೆ ಫ್ಯಾಮಿಲಿ ಎಲ್ಲ ಇರುವಾಗ. ನೋಡಿ ಎಷ್ಟು ಲೈಟಿಂಗ್ಸ್ ಇದೆ ಅಲ್ಲಿ. ಕ್ರಿಶ್ಚಿಯನ್ಸ್ ಫ್ಯಾಮಿಲೀಸ್ ಎಲ್ಲ ಇದ್ದಾರೆ. ಸೊ ಅವರೆಲ್ಲ ಫುಲ್ ಲೈಟಿಂಗ್ಸ್ ಹಾಕಿದ್ರು ಆಯಿತಾ, ಕ್ರಿಸ್ಮಸ್ಗೆ ಅಲ್ವಾ. ಗೋದಲ್ಲಿ ನೋಡ್ಬೇಕಂತ ಅಂದ್ಕೊಂಡಿದ್ದೆ, ಆದರೆ ಆಗಲಿಲ್ಲ, ಜಾತ್ರೆಗೆ ಹೋಗ್ಬೇಕಲ್ಲ ಅಂತೇಳಿ. ನೋಡಿ ಎಷ್ಟು ಚಂದ ಇತ್ತಾಯ್ತಾ ಲೈಟಿಂಗ್ಸ್ ಎಲ್ಲ, ಎಲ್ಲ ತೋಟದ ನಡುವಿನಲ್ಲೆಲ್ಲ ಹಾಕಿದ್ದಾರೆ, ಚಂದ ಕಾಣ್ತಾ ಇತ್ತು. ನಾವು ತೋಟದ ನಡುವಿನಿಂದಲೇ ಹೋಗ್ತಾ ಇದ್ದೆವು ಕತ್ತಲೆಗೆ. ನೋಡಿ ನಾವು ಎಲ್ಲ ಜಾತ್ರೆಗೆ ಬಂದೆವು. ಅಲ್ಲಿ ಜಾತ್ರೆದು ವೀಡಿಯೋ ತೆಗಿಲಿಕ್ಕೆ ಮಾತ್ರ ಆಗುದಿಲ್ಲ ನೋಡಿ, ಸಂತೆದು ಮಾತ್ರ ತೆಗಿತಾ ಇದ್ದೇನೆ ನೋಡಿ. ಎಲ್ಲ ಆಟ ಸಾಮಾನು, ಅವನು ಆಟ ಸಾಮಾನನ್ನೇ ನೋಡ್ತಾ ಇದ್ದಾನೆ, ಯಾವುದು ತಗೊಳ್ಳೋದು ಯಾವುದು ತಗೊಳ್ಳೋದು ಅಂತ ಹೇಳಿ. ನೋಡಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ ಆಯಿತಾ. ನೆಕ್ಸ್ಟ್ ವಿಡಿಯೋ.